ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Varidhi YouTube channel. ನಾನು Shashank hindu. ಕೆಲವು ಹೆಸರುಗಳೇ ಹಾಗೆ, ಆ ಹೆಸರಲ್ಲಿ ಒಂದು ಧಮ್ ಇರುತ್ತೆ, ಇತಿಹಾಸ ಸೃಷ್ಟಿಸೋ ತಾಕತ್ತಿರುತ್ತೆ. ಆ ಮಟ್ಟಿಗೆ ಕೆಲವು ಹೆಸರುಗಳು ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದು ಹೋಗುತ್ತೆ. ಉದಾಹರಣೆಗೆ ಕನ್ನಡ ಸಿನಿಮಾಗಳನ್ನೇ ತಗೊಂಡ್ರೆ ಎ, ಓಂ, KGF ಸಿನಿಮಾಗಳು ಅರ್ಧ ಗೆದ್ದಿದ್ದೇ ಅದರ ಹೆಸರಿನಿಂದ ಅಂದರೆ ತಪ್ಪಾಗಲ್ಲ. ಆ ಹೆಸರಿನಲ್ಲಿ ಏನೋ ಒಂದು ಸೆಳೆತ ಇರುತ್ತೆ. ಇಂಥದ್ದೇ ಸೆಳೆತ, ತಾಕತ್ತು, ಧಮ್ಮು ಕ್ರಿಕೆಟ್ ಜಗತ್ತಿನಲ್ಲಿ ಹುಡುಕಿದ್ರೆ ಮೊದಲು ಬರೋ ಹೆಸರೇ RCB. ಅದು ಕೇವಲ ಹೆಸರಲ್ಲ, ಬ್ರಾಂಡ್ ಆಗಿ ಬೆಳೆದಿದೆ. ವಿಶ್ವ ಕ್ರಿಕೆಟ್ನಲ್ಲಿ ಈ ಮಟ್ಟಿಗೆ ಹೆಸರು ಮಾಡಲು ಕಾರಣ ಏನು ಅಂತ ಹುಡುಕಿದ್ರೆ ಅದು 4-5 ಬಾರಿ ಚಾಂಪಿಯನ್ ಆದ ತಂಡ ಕೂಡ ಅಲ್ಲ, ಅದರ ಮಾಲೀಕ ವಿಶ್ವ ಟಾಪ್ ಶ್ರೀಮಂತನೂ ಅಲ್ಲ, ಅಥವಾ ಭಾರತೀಯ ಚಿತ್ರರಂಗದ ಸೂಪರ್ ಸ್ಟಾರ್ ಕೂಡ ಅಲ್ಲ, ಇನ್ನು 3-4 ICC trophy ಗೆದ್ದುಕೊಟ್ಟ ನಾಯಕನೂ ಆಗಿರಲಿಲ್ಲ. ಆದರೂ ಆ ಮಟ್ಟಕ್ಕೆ ಹೆಸರು ಮಾಡಲು ಕಾರಣ RCB ಅನ್ನೋ ಸಾಗರದಂಥ ಅಭಿಮಾನಿಗಳ ಪಡೆ. ತಾನಾಡಿದ ಚೊಚ್ಚಲ IPL ಪಂದ್ಯಾವಳಿಗಳಲ್ಲಿ ಸೋಲು, ಅದು ಅಂತಿಂಥ ಸೋಲಲ್ಲ, ಹೀನಾಯ ಸೋಲು. KKR ವಿರುದ್ಧದ ಮೊದಲ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ KKR ಬ್ರಾಂಟಲ್ ಮೆಕನಮ್ ಅವನ ಅಬ್ಬರದ ಶತಕದ ನೆರವಿನಿಂದ 222 ರನ್ಗಳ ಬೃಹತ್ ಮೊತ್ತ ಗಳಿಸಿತ್ತು. ಅಷ್ಟೊಂದು ರನ್ ಆಗಿನ ಕಾಲದಲ್ಲಿ ಏಕದಿನ ಪಂದ್ಯದಲ್ಲಿ ಗಳಿಸುತ್ತಿದ್ದ ಮೊತ್ತ ಅದು. ಆ ಬೃಹತ್ ಮೊತ್ತ ಬೆನ್ನಟ್ಟಿದ ರಾಹುಲ್ ದ್ರಾವಿಡ್ ನೇತೃತ್ವದ ಬೆಂಗಳೂರು ತಂಡ ಕೇವಲ 82 ರನ್ಗಳಿಗೆ ಆಲ್ಔಟ್ ಆಗಿ ಹೀನಾಯ ಸೋಲು ಕಂಡಿತ್ತು. ಅಷ್ಟೇ ಅಲ್ಲದೆ ಆ ವರ್ಷ ತಾನಾಡಿದ 14 ಪಂದ್ಯಗಳ ಪೈಕಿ ಕೇವಲ 4 ಪಂದ್ಯ ಗೆದ್ದು 7 ಸ್ಥಾನದಲ್ಲಿ ತನ್ನ ಮೊದಲ IPLನಲ್ಲೇ ಹೀನಾಯ ಸೋಲು ಕಂಡಿತ್ತು. ಎಲ್ಲರೂ ಇದೊಂದು ನಾಲಾಯಕ್ ತಂಡ, ಇದು ಟೆಸ್ಟ್ ಆಡಲು ಸೂಕ್ತ ತಂಡ ಅನ್ನೋ ಮಟ್ಟಿಗೆ ನಗೆಪಾಟಾಲಿಗೆ ಈಡಾಗಿತ್ತು. ನಂತರದಲ್ಲಿ ಅನೇಕ ವಿಶ್ವಶ್ರೇಷ್ಠ ಆಟಗಾರರು ಬೆಂಗಳೂರು ತಂಡಕ್ಕೆ ಬಂದರೂ ಟ್ರೋಫಿ ಗೆಲ್ಲೋ ಕನಸು ಮಾತ್ರ ಈಡೇರಲೇ ಇಲ್ಲ. 3 ಬಾರಿ IPL final ತಲುಪಿದರೂ ಪ್ರಶಸ್ತಿ ಗೆಲ್ಲೋ ಕನಸು ಈಡೇರಲೇ ಇಲ್ಲ. ಅದರಲ್ಲೂ 2016ರಲ್ಲಿ ಬಲಿಷ್ಠ ಆಟಗಾರರನ್ನು ಹೊಂದಿದ್ದು ಫೈನಲ್ನಲ್ಲಿ ಮುಗ್ಗರಿಸಿತ್ತು. ಇಂಥ ತಂಡ ಇಟ್ಕೊಂಡು ಟ್ರೋಫಿ ಗೆಲ್ಲಲು ಆಗಲಿಲ್ಲ ಅಂದ ಮೇಲೆ ಇನ್ಯಾವ ತಂಡ ತಗೊಂಡು ಗೆಲ್ಲಲು ಸಾಧ್ಯವಿಲ್ಲ ಅನ್ನೋ ಮಟ್ಟಿಗೆ ಕ್ರಿಕೆಟ್ ವಿಶ್ಲೇಷಕರು ಬಂದಿದ್ರು. ಇಷ್ಟೆಲ್ಲ ಏರಿಳಿತ ಅನುಭವಿಸಿದ RCB ತಂಡ ಈ ಬಾರಿ ಹೊಸದೊಂದು ಹುರುಪಿನಿಂದ ಮೈದಾನಕ್ಕೆ ಇಳಿದಿತ್ತು. ಅದೇ 18ರ ನಂಟು. ಹೌದು, ಕ್ರಿಕೆಟ್ ಜಗತ್ತನ್ನೇ ತನ್ನ ಬ್ಯಾಟಿಂಗ್ ಮೂಲಕ ಮೂಕವಾಗಿಸಿದ್ದ ಸಚಿನ್ ತೆಂಡೂಲ್ಕರ್ ಅನ್ನೋ ಕ್ರಿಕೆಟ್ ದೇವರಿಗೂ ಒಂದು ಕೊರಗಿತ್ತು, ಅದೇ ವಿಶ್ವಕಪ್ ಟ್ರೋಫಿ. ತನ್ನ ಬ್ಯಾಟಿಂಗ್ ಮೂಲಕ ಸಾವಿರಾರು ದಾಖಲೆಗಳನ್ನು ನಿರ್ಮಿಸಿ ವಿಶ್ವಶ್ರೇಷ್ಠ ಕ್ರಿಕೆಟಿಗ ಅನ್ನೋ ಹೆಗ್ಗಳಿಕೆ ಪಡೆದಿದ್ದ ಸಚಿನ್ಗೆ ವಿಶ್ವಕಪ್ ಅನ್ನೋದು ಮರೀಚಿಕೆಯಾಗೇ ಉಳಿದಿತ್ತು. ಸಚಿನ್ ಅವರಿಗಾಗಿ ಆದರೂ ಒಂದು ವಿಶ್ವಕಪ್ ಗೆಲ್ಲಬೇಕು ಅನ್ನೋ ಕೂಗು, ಪ್ರಾರ್ಥನೆ ಅದೆಷ್ಟೋ ಭಾರತೀಯ ಅಭಿಮಾನಿಗಳಲ್ಲಿ ಮೂಡಿತ್ತು. ಕೊನೆಗೂ ಆ ಆಸೆ 2011ರಲ್ಲಿ ಈಡೇರಿತು. ಅಂಥದ್ದೇ ದಿಗ್ಗಜರ ಸಾಲಿನಲ್ಲಿ ನಿಲ್ಲೋ ಮತ್ತೊಬ್ಬ ಕ್ರಿಕೆಟಿಗ ವಿರಾಟ್ ಕೊಹ್ಲಿ. ತನ್ನ ಬ್ಯಾಟಿಂಗ್ ಮೂಲಕ ವಿಶ್ವದಲ್ಲೇ ಮನೆಮಾತಾದ ಕ್ರಿಕೆಟಿಗ ವಿರಾಟ್ ಕೊಹ್ಲಿ. ಭಾರತ ತಂಡ ಅದೆಷ್ಟೋ ICC trophy ಗೆದ್ದಾಗ ಭಾರತ ತಂಡದ ಬೆನ್ನೆಲುಬಾಗಿ ನಿಂತಿದ್ದು ಇದೇ ಕೊಹ್ಲಿ.
ಇಷ್ಟೆಲ್ಲ ಸಾಧನೆ ಮಾಡಿದರೂ ಆತನಿಗೂ ಒಂದೇ ಕೊರಗಿದೆ, ಅದೇ IPL trophy. IPL ಆರಂಭವಾಗಿ 17 ವಸಂತಗಳು ಕಳೆದರೂ ಒಂದೇ ತಂಡದಲ್ಲಿ ಆಟವಾಡಿದ ಏಕೈಕ ಆಟಗಾರ ಕೊಹ್ಲಿ. ಹೇಗೆ ಅಭಿಮಾನಿಗಳು ಸಚಿನ್ ಅವರಿಗಾಗಿ ವಿಶ್ವಕಪ್ ಗೆಲ್ಲಬೇಕು ಅಂತಿದ್ರು, ಹಾಗೆ ಈ ಬಾರಿ ವಿರಾಟ್ಗಾಗಿ IPL cup ಗೆಲ್ಲಬೇಕು ಅಂತ ಅದೆಷ್ಟೋ ಅಭಿಮಾನಿಗಳು ಕಾಯುತ್ತಿರುವುದಂತೂ ಸುಳ್ಳಲ್ಲ. ಅದಕ್ಕೆ ತಕ್ಕಂತೆ ಈ ಬಾರಿ ಬೆಂಗಳೂರು ತಂಡ ಕೂಡ ಇದೇ ರಜತ್ ಪಟಿದಾರ್ ಅನ್ನೋ ಯುವ ನಾಯಕ, ಜಿತೇಶ್ ಶರ್ಮಾ ಅನ್ನೋ ಅದ್ಭುತ ಕೀಪರ್, ಮಾಯಾಂಕ್ ಅಗರ್ವಾಲ್ ಅನ್ನೋ ಉತ್ತಮ ಕ್ರಿಕೆಟಿಗ ಆಟಗಾರ, ಟಿಮ್ ಡೇವಿಡ್, ಶೆಫಾರ್ಡ್ ಅನ್ನೋ ಸ್ಫೋಟಕ ಫಿನಿಷರ್ಗಳು, ಭುವನೇಶ್ವರ್ ಕುಮಾರ್, ಹೆಜಲ್ವುಡ್ ಅನ್ನುವಂತಹ ಅನುಭವಿಗಳು, ಕೃಣಾಲ್ ಪಾಂಡ್ಯ, ಸುಯೇಶ್ ಅನ್ನುವಂತಹ ಅಗ್ರೆಸಿವ್ ಸ್ಪಿನ್ನರ್ಗಳು, ಸಿಬ್ಬಂದಿ ವರ್ಗದಲ್ಲಿ ದಿನೇಶ್ ಕಾರ್ತಿಕ್ ಅನ್ನೋ ಚಾಣಕ್ಯ, ಹೀಗೆ ಎಲ್ಲದರಲ್ಲೂ ಬಲಿಷ್ಠವಾಗಿರೋ ಬೆಂಗಳೂರು ತಂಡ ಪ್ರಶಸ್ತಿ ಗೆಲ್ಲೋ ಫೇವರೇಟ್ ತಂಡ ಅಂದ್ರೆ ತಪ್ಪಾಗೋದಿಲ್ಲ. ಇದಕ್ಕೆಲ್ಲ ಮಿಗಿಲಾಗಿ RCB ತಂಡದ ನಿಜವಾದ ಶಕ್ತಿ ಅಭಿಮಾನಿಗಳು. ಲಾಯಲ್ ಫ್ಯಾನ್ಸ್ ಅಂತಾನೆ ವಿಶ್ವ ಪ್ರಸಿದ್ಧಿ ಪಡೆದಿರೋ ಅಭಿಮಾನಿಗಳ ಪಡೆ ಬೆನ್ನಿಗಿದೆ. RCB ಅಭಿಮಾನಿಗಳ ಅಭಿಮಾನ ಎಂಥದ್ದು ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರಬಹುದು. ಬೆಂಗಳೂರು ಚೆನ್ನೈ ಅಂದ್ರೆ ದಾಯಾದಿಗಳು ಅಂತಾನೆ ಕ್ರಿಕೆಟ್ ಪಂಡಿತರು ವಿಶ್ಲೇಷಣೆ ಮಾಡ್ತಾರೆ. ಹಾಗೆ ಈ ವರ್ಷ IPL ಆರಂಭದಲ್ಲಿ ಚೆನ್ನೈ ತಂಡದ ಬಕೆಟ್ ಒಬ್ಬ ಒಂದು ಪೋಸ್ಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾನೆ. ಅದೇನಂದ್ರೆ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದ ತಂಡ CSK ಅಂತ. ಹೌದು, ಅವತ್ತು RCB 18 million ಅಭಿಮಾನಿಗಳನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹೊಂದಿದ್ರೆ ಬೆಂಗಳೂರಿನ 2-3 ಲಕ್ಷ ಹೆಚ್ಚಿನ ಫಾಲೋವರ್ಸ್ಗಳನ್ನ ಚೆನ್ನೈ ತಂಡ ಹೊಂದಿತ್ತು. ಯಾವಾಗ CSK ಅಭಿಮಾನಿಗಳು ಈ ವಿಷಯ ತಗೊಂಡು ಟ್ರೋಲ್ ಮಾಡಕ್ಕೆ ಶುರು ಮಾಡಿದ್ರೋ ಆಗ ಅಖಾಡಕ್ಕೆ ಇಳಿದಿದ್ದೇ ಬೆಂಗಳೂರು ಲಾಯಲ್ ಫ್ಯಾನ್ಸ್. IPL ಆರಂಭದಲ್ಲಿ 18.3 ಇದ್ದ ಚೆನ್ನೈ ಫಾಲೋವರ್ಸ್ ಸಂಖ್ಯೆ ಈಗ 18.6 ಆಗಿದೆ. ಅದೇ 18 ಮಿಲಿಯನ್ಸ್ ಇದ್ದ ಬೆಂಗಳೂರು ತಂಡದ ಫಾಲೋವರ್ಸ್ ಸಂಖ್ಯೆ ಬರೋಬ್ಬರಿ 20.4 ಮಿಲಿಯನ್ಗೆ ಏರಿದೆ. ಇದು RCB ಅನ್ನೋ ಹೆಸರು ಮತ್ತು ಅದರ ಅಭಿಮಾನಿಗಳ ತಾಕತ್ತು. 4-5 ಟ್ರೋಫಿ ಗೆದ್ದ ತಂಡದ ಹಿಂದೆ ಅಭಿಮಾನಿಗಳು ಇರೋದು ದೊಡ್ಡ ವಿಷಯವೇನಲ್ಲ. ಗೆದ್ದೆತ್ತಿನ ಬಾಲ ಹಿಡಿಯೋದ್ರಲ್ಲಿ ನಮ್ಮವರು ಫೇಮಸ್ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಕಳೆದ 17 ವರ್ಷದಲ್ಲಿ ಒಂದು ಕಪ್ ಗೆಲ್ಲದೆ ಎಲ್ಲ ತಂಡಗಳಿಗಿಂತ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದೆ ಅಂದರೆ ಅದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಅಂದರೆ RCB ತಂಡದ ಬ್ರ್ಯಾಂಡ್. ಎಷ್ಟೋ ಅಭಿಮಾನಿಗಳು ತಮ್ಮ ನೆಚ್ಚಿನ ತಂಡ ಸೋತ ತಕ್ಷಣ ಆಟಗಾರರ ಫೋಟೋ ಸುಡೋದು, ಅವಹೇಳನ ಮಾಡೋದು ನೋಡಿರ್ತೀರ. ಆದರೆ ಬೆಂಗಳೂರು ಅಭಿಮಾನಿಗಳು ಮ್ಯಾಚ್ ಸೋತ್ರೆ ದೇವರಿಗೆ, ಮಳೆರಾಯನಿಗೆ ಮುಂದಿನ ಸಲ ಕಪ್ ನಮ್ದೆ ಅಂತ ತಮ್ಮನ್ನು ತಾವೇ ಸಮಾಧಾನ ಮಾಡ್ಕೋತಾರೆ. ಬಿಟ್ರೆ ತಮ್ಮ ತಂಡದ ವಿರುದ್ಧ ಹೋಗಿದ್ದು ಇತಿಹಾಸದಲ್ಲೇ ಇಲ್ಲ. ಈ ಬಾರಿ ಕಪ್ ಗೆಲ್ಲೋ ಎಲ್ಲ ಲಕ್ಷಣಗಳು ಕಾಣ್ತಿದೆ. ವಿರಾಟ್ ಕೊಹ್ಲಿ ಜೊತೆ ಅದೆಷ್ಟು RCB ಅಭಿಮಾನಿಗಳ ಆಸೆ ಈಡೇರಲಿ ಅಂತ ಪ್ರಾರ್ಥಿಸೋಣ. ಜೈ RCB. ಇದಾಗಿತ್ತು ಈ ವಿಡಿಯೋದ ವಿಚಾರ. ಇದೇ ರೀತಿಯಾದಂತಹ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್.